ಏನು ವಿಚಾರ
ಸರ್, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 50-50 ಅನುಪಾತದಲ್ಲಿ ಅಕ್ರಮ ನಿವೇಶನ ಹಂಚಿಕೆ ಮಾಡೋದ್ರ ಬಗ್ಗೆ ದಾಖಲೆ ಮಾಡೋಕ್ಕೆ ದೂರು ಕೊಡೋಕ್ಕಿಂತ ಮುಂಚೆನೆ ಲೋಕಾಯುಕ್ತ ಅಧಿಕಾರಿಗಳು ಸ್ವತಃ ಮಾಹಿತಿ ಮತ್ತು ದಾಖಲೆ ಸಂಗ್ರಹ ಮಾಡಿ ಅದರ ಆಧಾರದ ಮೇಲೆ ಮಾನ್ಯ ಲೋಕಾಯುಕ್ತ ವರದಿಯನ್ನು 6/6/2024ರಲ್ಲಿ ಕೊಟ್ಟಿದ್ರು. ಆ ವರದಿಯನ್ನು ಆಧರಿಸಿ ಲೋಕಾಯುಕ್ತದಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಆ ಸಂದರ್ಭದಲ್ಲಿ ಮೂಲ ದಾಖಲಾತಿಗಳನ್ನು ಹಾಜರುಪಡಿಸೋದಕ್ಕೆ ಏನಾದ್ರು ನೋಡಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳು ಆ ದಾಖಲೆಗಳನ್ನು ಮುಚ್ಚಿಡಬಹುದು ಅಥವಾ ನಾಶಪಡಿಸಬಹುದು. ಹಾಗಾಗಿ ಸರ್ಚ್ ವಾರೆಂಟ್ ಅನ್ನು ಕೊಡಿ, ನಾವು ದಾಳಿ ಮಾಡಿ ಮೂಲ ದಾಖಲೆ ವಶಪಡಿಸ್ಕೊಳ್ಳಿ ಆ ಮನವಿಯನ್ನು ಮಾಡ್ಕೊಂಡ್ರೆ ಆ ಮನವಿಯನ್ನು ಆಧರಿಸಿ ಮಾನ್ಯ ಲೋಕಾಯುಕ್ತರು ದಿನಾಂಕ 28/6/2024ರಂದು ಆ ಆದೇಶವನ್ನು ಅದರ ಆ ಸಂದರ್ಭದಲ್ಲೇ ಈ ವಿಚಾರವನ್ನು ಹಿಂದಿನ ಲೋಕಾಯುಕ್ತ SP ಆಗಿದ್ದಂತಹ ಸಜಿತ್ ಅವರು ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರಿಗೆ ಮಾಹಿತಿ ಕೊಟ್ಟಿದ್ರಿಂದ ಅವರು ದಿಢೀರ್ ಅಂತೇಳಿ ಮೈಸೂರಿಗೆ ಅವರು ಮತ್ತು ಅವರ ಅಧಿಕಾರಿಗಳು ಬಂದು ಕಡತಗಳನ್ನು ತಗೊಂಡು ಹೋಗಿರೋದು ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಸೊ ಇದಕ್ಕೆ ಸಂಬಂಧಪಟ್ಟ ಈಗಾಗಲೇ ನಾನು ದೂರಾರ್ಜನೆ ಕೊಟ್ಟಿದ್ದೆ, ಆದರೂ ಕೂಡ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಸೊ ನನಗೆ ಆ ಲೋಕಾಯುಕ್ತ ಕಚೇರಿ ಟಿಪ್ಪಣಿ ನನಗೆ ಲಭ್ಯ ಆಗಿದೆ. ಆ ಕಚೇರಿ ಟಿಪ್ಪಣಿಯನ್ನು ಗಮನಿಸಿದಾಗ ನಾನು ಏನು ಆರೋಪ ಮಾಡಿದೆ ಮತ್ತು ನನಗೇನು ಮಾಹಿತಿ ಬಂದ ಅದರ ಪ್ರಕಾರ ಲೋಕಾಯುಕ್ತ ಅಧಿಕಾರಿಗಳೇ ಆರೋಪಗಳಿಗೆ ಸಹಕರಿಸಿರೋದು ಈ ಎಲ್ಲ ವಿಚಾರ ಕೂಡ ಆ ಟಿಪ್ಪಣಿ ಕಂಡುಬಂದಿದೆ. ಸೊ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಈ ರೀತಿ ಸಹಕಾರ ನೀಡಿದಂತಹ ಮೈಸೂರು ಲೋಕಾಯುಕ್ತ SP Sajith ಅವರನ್ನ ಕೂಡಲೇ ಇಲ್ಲಿಂದ ವರ್ಗಾವಣೆ ಬೆಂಗಳೂರಿನ ಆಯಕಟ್ಟು ಜಾಗಕ್ಕೆ ಉಪ ಪೊಲೀಸ್ ಆಯುಕ್ತರಾಗಿ ನೇಮಕ ಮಾಡಿರೋದು. ಸೊ ಇದೆಲ್ಲವೂ ಕೂಡ ನಮ್ಮ ಆರೋಪಪೂರ್ವಕವಾದ ಸಾಕ್ಷ್ಯಗಳಿಂದ ಈ ಬಗ್ಗೆ ಮಾನ್ಯ ಲೋಕಾಯುಕ್ತ ಉಚ್ಚ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದು ಈ ಪ್ರಕರಣ CBI ಕೊಡಿಸೋದು ಎಷ್ಟು ಅನಿವಾರ್ಯ ಇದೇನನ್ನ ಗಮನಕ್ಕೆ ತರೋದಕ್ಕೆ ಎಲ್ಲ ಒಂದು ಸಾಕ್ಷ್ಯ ನಮಗೆ ಲಭ್ಯ ಆಗಿದೆ.
ಈ ಕಡತಗಳೇ ನಾಪತ್ತೆ ಆಗಿದೆ ಅಂತ,
ಸರ್? ಈ ಸಂಬಂಧ ಸರ್ ಇಡೀ
ಅಲ್ಲ, ಇದೇ ಪ್ರತಿಯನ್ನು ಕೂಡ ನಾನು ಇಡಿಗೆ ಕೊಡ್ತಾ ಇದ್ದೀನಿ ಸರ್. ಸೊ ಯಾಕಂದ್ರೆ ಇಡಿಯವ್ರಿಗೂ ಕೂಡ ಸಾಕ್ಷಿ ಆಗ್ಬೋದು ಅಂತೇಳಿ ಅವ್ರಿಗೂ ಕೂಡ ಈ ಒಂದು ಪ್ರತಿಯನ್ನು ಕೊಡ್ತಾ ಇದ್ದೀನಿ.
ಈ ಕಡತಗಳು ನಾಪತ್ತೆ ಆಗಿರೋದು
ಸರ್, ನಿನ್ನೆ ಲಕ್ಷ್ಮಣ್ ಅವರು ಪ್ರೆಸ್ ಮೀಟ್ಲಿ ಒಂದು ಮಾತು ಹೇಳ್ತಾರೆ, ಸ್ನೇಹಮಯಿ ಕೃಷ್ಣ ಅವರು ರಾತ್ರಿ 12 ಗಂಟೆ ಆದ್ರೂ ಇಲ್ಲಿ ಓಡಾಡ್ತಿರ್ತಾರೆ, ಯಾಕೆ ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಅಂತ ಮಾತನ್ನ ಹೇಳ್ತಾರೆ ಸರ್ ಅವರು ವ್ಯಂಗ್ಯವಾಗಿ.
ಸರ್, ಅವ್ರ ಬಗ್ಗೆ ಮಾತಾಡೋದು ಸರಿ ಇಲ್ಲ ಅನ್ಸುತ್ತೆ ಸರ್.
ಹೋರಾಟ ಮಾಡ್ತಾ ಇದ್ದೀರಿ.
ಯಾಕಂದ್ರೆ ಸುಮ್ಮನೆ ನಮ್ಮ ಸಮಯನ ವ್ಯರ್ಥ ಮಾಡೋದಿಲ್ಲ. ಆ ವ್ಯಕ್ತಿ ಬಗ್ಗೆ ಇಡೀ ರಾಜ್ಯದ ಜನಕ್ಕೆ ಗೊತ್ತಿದೆ. ಮತ್ತು ಅದ್ರ ಬಗ್ಗೆ ಮಾತಾಡೋದು ಸುಮ್ಮನೆ ಸಮಯ ವ್ಯರ್ಥ ಬೇಡ ಅಂತೇಳಿ ನಮ್ಮ ವಕೀಲರು ನಮ್ಗೆ ಹೇಳಿದ್ರಿಂದ ಇನ್ನು ಲಕ್ಷ್ಮಣ ಬಗ್ಗೆ ನಾನು ಯಾವುದೇ ರೀತಿ ಮಾತಾಡಲ್ಲ ಸರ್.
ಇಲ್ಲಿ ಕಡತಗಳನ್ನ ನಾಪತ್ತೆ ಮಾಡಿರೋದ್ರ ಹಿಂದಿನ ಕಾರಣ ಏನು, ಯಾವ ರೀತಿ ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತ?
ಸರ್, ಇಲ್ಲಿ ಮುಖ್ಯಮಂತ್ರಿಯಾದಿಯಾಗಿ ಹಲವಾರು ಜನಪ್ರತಿನಿಧಿಗಳು, ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು ಆರೋಪಿಗಳಾಗಿ ಈ ಎಲ್ಲ ಕೃತ್ಯಗಳು ನಡೆದಿರ್ತದೆ.